Jagalur ತಾಲೂಕಿನ ಕೊಡದಗುಡ್ಡ ಶ್ರೀ ವೀರಭದ್ರ ಸ್ವಾಮಿ ರಥೋತ್ಸವ ನಡೆಯಿತು. ಇನ್ನು ಈ ಬಾರಿ ನೂತನ ರಥ ನಿರ್ಮಾಣ ಮಾಡಲಾಗಿದ್ದು, ಭಕ್ತ ಸಮೂಹ ಹರಿದು ಬಂದಿತ್ತು. ಇನ್ನು ತೇರಿನ ಪಟ್ಟ 5,55,000 ರೂಪಾಯಿಗೆ ಹರಾಜು ಮಾಡಲಾಯಿತು.
ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವವು ತುಂಬಾ ಚೆನ್ನಾಗಿ ನಡೀತದೆ. ಇಲ್ಲಿ ಸುತ್ತಮುತ್ತಲ ತುಂಬಾ ದೂರದಿಂದೆಲ್ಲ ದಾವಣಗೆರೆ, ಕೊಟ್ಟೂರು, ಬಾಗ್ಲಿ, ಬೇರೆ ಬೇರೆ ಕಡೆಯಿಂದೆಲ್ಲ ತುಂಬಾ ಜನಗಳು ಪಾದಯಾತ್ರೆ ಬಂದ್ಬಿಟ್ಟು ಇಲ್ಲಿ 3 ದಿನದ ಜಾತ್ರಾ ಮಹೋತ್ಸವ ನಡೆಸ್ಕೊಂಡು ಇಲ್ಲಿ ಉಚಿತವಾಗಿ ದಾಸೋಹ ಸಹಿತ ಇರ್ತದೆ. ಈ ಸಾರಿ ಹೊಸ ತೇರಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ಅದರ ಉಸ್ತುವಾರಿನೆಲ್ಲ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ನಂತರ ಎಲ್ಲ ತರದಲ್ಲಿ ಆಸ್ಪತ್ರೆ ಫೆಸಿಲಿಟಿಗಳು ಇದ್ದಾವೆ. ಆಮೇಲೆ ಊಟದ ವ್ಯವಸ್ಥೆನೂ ಇರ್ತದೆ. ನೀರಿನ ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿ 24 ವಾಟರ್ ಟ್ಯಾಂಕ್ಗಳನ್ನೆಲ್ಲ ಟ್ಯಾಂಕರ್ ಸಹ ವ್ಯವಸ್ಥೆ ಇಲ್ದಂಗೆ ತೊಟ್ಟಿಗಳನ್ನ ಮಾಡಿಸ್ಬಿಟ್ಟು ಡೈರೆಕ್ಟ್ ಆಗಿ ನಲ್ಲಿ ಟ್ಯಾಪಿಂದ ನೀರು ಬರೋದನ್ನ ವ್ಯವಸ್ಥೆ ಮಾಡಿದ್ದಾರೆ. ಶುದ್ಧ ನೀರು ಕುಡಿಯೋದ್ರಿಂದ ಜನಗಳಿಗೂ ಈ ತರದಲ್ಲಿ ಯಾವುದೇ ತೊಂದರೆ ಆಗಲ್ದಂಗೆ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿರ್ತಾರೆ. ಕೆಂಡ ತುಳಿಯೋದ್ರ ಮೂಲಕ ಭಕ್ತಾದಿಗಳು ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಳ್ತಾ ತುಂಬಾ ಚೆನ್ನಾಗಿ ಇಲ್ಲಿ ಭಕ್ತಾದಿಗಳು ಅವರ ಇಷ್ಟಾನುಸಾರ ಅವರು ಬೇಕಾದಂತ ವರ ಪಡೆದ್ಬಿಟ್ಟು ಈ ದೇವರಿಗೆ ಚೆನ್ನಾಗಿ ಭಕ್ತಿನ ಹೊಂದಿಸ್ಬಿಟ್ಟು ಹೋಗ್ತಿದ್ದಾರೆ.